Challakere ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು ಚಿತ್ರದುರ್ಗ ನಗರದ ತಹಶೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ನಡೆದ ತುರುವನೂರು ಹೋಬಳಿಯ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಲ್ಯಾಪ್ಟಾಪ್ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಅವರಿಗೆ ಕೊಟ್ಟಿದ್ದೀವಿ. ಇವತ್ತು ಇದು ನಮ್ಮ ತುಮಕೂರು ಹೋಬಳಿ, ಚಿತ್ರದುರ್ಗ ಜಿಲ್ಲೆಯಲ್ಲಿ, ಚಿತ್ರದುರ್ಗ ತಾಲೂಕಲ್ಲಿ ಎಷ್ಟು? 76 ಜನ BAಗಳಿದ್ದಾರೆ. ಅದರಲ್ಲಿ 36 ಜನಗಳಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ಈಗ ನಮ್ಮ ತುಮಕೂರು ಹೋಬಳಿನಲ್ಲಿ 10 ಜನ BAಗಳಲ್ಲಿ 7 ಜನಕ್ಕೆ ಇವತ್ತು ನಾವು ವಿತರಣೆ ಮಾಡ್ತಾ ಇದ್ದೀವಿ. ಓಕೆ, ಒಂದು ಸಂಖ್ಯೆ ಆಯಿತು. ಈಗಾಗಲೇ ನಿಮಗೆ ಗೊತ್ತಿರುವಂತೆ ಈಗಾಗಲೇ ತಹಸೀಲ್ದಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಏನು ಲ್ಯಾಪ್ಟಾಪ್ ಯಾತಕ್ಕೋಸ್ಕರ ಸರ್ಕಾರ ಕೊಟ್ಟಿದೆ, ಏನು ಗ್ರಾಮಾಡಳಿತಾಧಿಕಾರಿಗಳು ಏನಿದ್ದಾರೆ, ಇತ್ತೀಚೆಗೆ ಎಲ್ಲ ನೀವೆಲ್ಲ ಸ್ಟ್ರೈಕನ್ನು ಕೂಡ ಮಾಡಿದ್ರಿ, ನಮಗೆ ಕೆಲಸದ ಹೊರೆ ಜಾಸ್ತಿ ಆಗುತ್ತೆ ಇದಂತೇಳಿ. ಅದರಲ್ಲಿ ಇದು ಒಂದು ಬಹುಶಃ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಕೆಲಸದ ಒತ್ತಡ. ಈಗಾಗಲೇ ನಮ್ಮ ಕರ್ನಾಟಕ ಸರ್ಕಾರ 2023ರಲ್ಲಿ ಬಂದು ಅದಕ್ಕೆ ನಮ್ಮ ಕಂದಾಯ ಸಚಿವರು ಭಾಳಷ್ಟು ಕ್ರಿಯಾಶೀಲರು. ಅವರು ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಜೊತೆಗೆ ಆ ಒಂದು ಲೋಪಗಳಾಗಬಾರ್ದು. ಸಾರ್ವಜನಿಕರಿಂದ ಕೆಲವೊಬ್ಬರು ನಮ್ಮ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಕೆಲವರು ಪರ್ಪಸ್ಲಿ ಮಾಡಿದ್ರೆ, ಕೆಲವರು ಬೇಕಂತ ಅವ್ರು ಮೋಸ ಹೋಗ್ತಾರೆ ಕೆಲವರು. ಆಮೇಲೆ ಕೆಲವೊಂದು ಸಂದರ್ಭದಲ್ಲಿ ಒಂದು ತಪ್ಪು ಮಾಡಿದ್ರೆ ಎರಡನೇ ಮೂರು ತಪ್ಪುಗಳು ಮಾಡಿಸ್ತಾನೆ ಹೋಗ್ತಾರೆ. ಹಾಗಾಗಿ ಅವರಿಗೆ ಒಂಥರ ಪ್ರೊಟೆಕ್ಷನ್ ಇದ್ದಂಗೆ ನಿಮ್ಗೆ ಆಯುಧ ಇದೆ. ಬಹುಶಃ ಇದೆಲ್ಲ ಇರಲಿಲ್ಲ, ಕಂಪ್ಯೂಟರೈಸೇಷನ್ ಈಗಾಗಲೇ ಭಾಳ ದಿವಸ ಆಗಿದೆ. ಆದ್ರೂ ಕೂಡ ಇದೊಂದು ಮಾಹಿತಿ ಇರಲಿಕ್ಕೆ ನಿಮಗೆ ಭಾಳಷ್ಟು ಉಪಯೋಗ ಆಗೋಂಥದ್ದು. ಜೊತೆಗೆ ಕಡಿಮೆ ವೇಳೆಯಲ್ಲಿ ನಿಮಗೆ ಆ ಮಾಹಿತಿಯನ್ನು ಸಂಗ್ರಹಿಸ್ಕೊಳ್ಳೋದು, ಮಾಹಿತಿಯನ್ನು ಇಟ್ಕೊಳ್ಳೋಂಥದ್ದು, ಅದು ಭಾಳಷ್ಟು ಉಪಯುಕ್ತ ಆಗ್ತದೆ. ಆ ಕಂದಾಯ ಇಲಾಖೆಯಲ್ಲಿ ಏನೆಲ್ಲ BAಗಳಿಗೆ ಜವಾಬ್ದಾರಿ ಇದೆ ಅಂತ ಈಗಾಗಲೇ ಹೇಳಿದ್ದಾರೆ, ನಿಮಗೆಲ್ಲ ಗೊತ್ತೇ ಇದೆ. ಇದನ್ನು ನೀವು ಸದುಪಯೋಗ ಪಡಿಸ್ಕೊಂಡು ಯಾವುದೇ ರೀತಿಯಲ್ಲಿ ಮಾಡಂತ ಯಾರೋ ಹೇಳಿದ್ರು, ಯಾರೋ ಜನಪ್ರತಿನಿಧಿಗಳು ಹೇಳಿದ್ರು ಅಂತೇಳಿ ನೀವು ಆ ಒಂದು ನಿಯಮ ಬಾಹಿರ ಇರ್ತಕ್ಕಂಥ ಕೆಲಸನ ನೀವು ಮಾಡಲೇಬಾರ್ದು. ಯಾವುದೇ ಸಂದರ್ಭದಲ್ಲಿ ಒಂದು ಕೆಲಸ ಮಾಡಿದ್ರೆ ಇನ್ನೊಂದು ಕೆಲಸ ಆಗ್ತದೆ. ಬಹುಶಃ ಬೇರೆ ಬೇರೆ ಆಮಿಷಗಳಿಗೆ ಒಳಗಾಗಲೂಬಾರ್ದು. ಒಟ್ಟಾರೆಯಾಗಿ ನಿಮ್ಮ ಜವಾಬ್ದಾರಿ ಸಾರ್ವಜನಿಕರ ಒಂದು ಹಿತವನ್ನು ಕಾಯೋದು ಅಂಥ ಕೆಲಸಗಳನ್ನು ಮಾಡಲಿ, ಅದು ಉಪಯೋಗ ಆಗಲಿ ಅಂತೇಳಿ ಇದನ್ನು ನಿಮಗೆ ಕೊಟ್ಟಿದ್ದಾರೆ. ನೀವೆಲ್ಲ ಅದರ ಒಂದು ಇರ್ತಕ್ಕಂಥ 36 ಬಿಟ್ಟರೆ ಇನ್ನು
ಈ ಸಂದರ್ಭದಲ್ಲಿ ಚಿತ್ರದುರ್ಗ ತಹಶೀಲ್ದಾರಾದ ಗೋವಿಂದರಾಜು, ಉಪತಹಶೀಲ್ದಾರರಾದ ನಾಗರಾಜು, ಕಂದಾಯ ನಿರೀಕ್ಷಕರಾದ ನವೀನ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರಾದ ಜಿಟಿ ಬಾಬು ರೆಡ್ಡಿ, ಕಂದಾಯ ಇಲಾಖೆಯ ಸಿಬ್ಬಂದಿಗಳು, ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.